ಹಾಂ, ಆಯ್ತು ನೋಡೋಣ ಅಲ್ಲಿ. ಯಪ್ಪ, ಯಾಣದ. ಹಾಯ್, ಹಲೋ, welcome back. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಜಸ್ಟ್ ಇವಾಗ ಜಸ್ಟ್ ಬಂದೆ. ತುಂಬ ಲೇಟ್ ಆತು. ನಾ ಹೆಚ್ಚು ಕಮ್ಮಿ ಒಂದು 10 ಗಂಟೆಗೆ ಟೈಮ್ ಇರಲಿ. ಇವಾಗ JCB ಬರ್ತಂತ ಹೇಳ್ಯಾರ. ಅದಕ್ಕೆ ಬಡಬಡ ನೀರು ಹೊಡ್ಯಾಕಂತೀನಿ. ಸ್ವಲ್ಪ ಜಲ್ದಿನೇ ಬರ್ಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಬರೋದು ಲೇಟ್ ಆತು. ಸೊ ಇದನ್ನು ನೀರೆಲ್ಲ ಹೊಡ್ಕೊಂಡು ಆಮೇಲೆ ಇಲ್ಲೂ ನೀರು ಬಿಡ್ಬೇಕು. ನಾ ಬರೋದ್ರಾಗ ಆ JCB ಅವ್ರು ಬಂದು ನೋಡೋಗಿದ್ರು. ಅವ್ರು ಹಾಕ್ತಿದ್ರು ಏನೋ ಗೊತ್ತಿಲ್ಲ. ಪೈಪೆಲ್ಲ ಹೊರಗೆ ಹೋಗೋದು ಹೋಗಿದ್ರು. ಮತ್ತು ನಾ ಒಳಗೆ ಹಾಕ್ಕೊಂಡು ಹೊಳ್ಳಿ ನೀರು ಹೊಡ್ಯಾತೀನಿ. ಸೊ ಇನ್ನೊಂದು ಅರ್ಧ ತಾಸು ಒಂದು ತಾಸು ಆಗತ್ತಂತ ಅನ್ಸುತ್ತೆ. ಸೊ ಅಷ್ಟೊಂದು ನಾವು ಬಡ ಬಡ ನೀರು ಹೊಡೆದು ಹೋಗ್ಬಿಟ್ಟಪ್ಪ ಅಂದ್ರೆ ಬರೋಬ್ಬರಿ ಆಗತ್ತೆ. ಸೊ ಅಲ್ಲೊಂದು ನೋಡ್ರಿ, ತಟ್ಟು ಬಿದ್ದೈತಲ್ಲ ಕೆಂಪು ಕಲರ್. ಸೊ ಇಷ್ಟೊತ್ತನ ಹೆಚ್ಚಿಗೆ ಒಂದು ಅರ್ಧ ತಾಸು ಗುದ್ದಾಡೀನಿ. ಈ ಕಾಲಮ್ದಾಗ ಸಿಕ್ಕೊಂಡ್ಬಿಟ್ಟಿತ್ತು. ಸೊ ಆ ಕಾಲಮ್ದಾಗ ಸಿಕ್ಕೊಂಡಿತ್ತು. ಅದು ಮಣ್ಣು ಹಾಕಿ ತೆಗೆದು, ಹಾಕಿಲ್ಲ, ಸಲಿಕಿಲಿ ಹಾಕಿ ಪಿಕಾಸಿ ತೊಗೊಂಡು ಹೊಡೆದು ಹೊಡೆದು ತೆಗೆದು ಸಿಕ್ಕಾಪಟ್ಟೆ ಕಷ್ಟಪಟ್ಟು ತೆಗ್ದೇನಿ ಅನ್ನ. ಇಲ್ಲ ಅಂದ್ರೆ ಸಿಕ್ಕೊಂಡ್ಬಿಡ್ತಿತ್ತು. ಸೊ ನೀವೇನು ಮಾಡ್ತೀರಿ ನೋಡ್ರಿ, ಈ ಥರ ಕಾಲಮ್ಗೆ ಹಾಕಿರ್ತಾರಲ್ಲ ತಟ್ಟು, ಈ ಥರ ಬಂದಾಗ ಬಡ ಬಡ ತೆಗೆದ ಬಿಡ್ರಿ, ಬೆಸ್ಟ್ ಕೆಲಸ ಅದು. ನೋಡ್ರಿ, ಇವಾಗ ನೀವೇನು ಮಾಡ್ತೀರಪ್ಪ ಅಂದ್ರೆ ಒಂದು 15-20 ದಿನ, ಸಾರಿ, ಒಂದು ವಾರ ಅಥವಾ 15 ದಿನ ಹಾಕೊಂಡಿರ್ತಾರಲ್ಲ, ಅವಾಗ ಈ ಥರ ಮಣ್ಣು ಹಾಕೋ ಮುಂದೆ ತೆಗೆದು ಬಿಡ್ರಿ ಒಂದಲ್ಲ ತಟ್ಟು. ಅಂದ್ರೆ ನಿಮ್ಮ ತಟ್ಟು ಸಿಕ್ಕೋಂಗಿಲ್ಲ. ಅಂದ್ರೆ ಏನಾಗ್ಬಿಡುತ್ತೆ, ಕೇರ್ಲೆಸ್ ಮಾಡಿ ನೀವು ತೆಗಿಲಿಲ್ಲಪ್ಪ ಅಂದ್ರೆ ಅದು ತಟ್ಟು ಸಿಕ್ಕೊಂಡ್ಬಿಡ್ತದೆ ಒಳಗೆ, ತೆಗಿಯೋದು ಭಾಳ ಕಷ್ಟ ಆಗುತ್ತೆ. ಸೊ ಅವರು ಒಂದು 2-3 ತಟ್ಟು ಒಳಗೆ ಸಿಕ್ಕೊಂಡ್ಬಿಟ್ಟು ಒಳಗೆ ಅವು ಬಂದೇ ಇಲ್ಲ, ಅದ್ರ ಮ್ಯಾಗ ಕಟ್ಟ್ಯಾರ ಅವ್ರು. ಸೊ ನಮ್ದು ಯಾವ ತಟ್ಟು ಸಿಕ್ಕೊಂಡಿಲ್ಲ, ಇದೊಂದು ಸಿಕ್ಕೊಂಡಿತ್ತು, ಸ್ವಲ್ಪ ಸ್ವಲ್ಪ ಸಿಕ್ಕೊಂಡಿದ್ದು, ಭಾಳ ಸಿಕ್ಕೊಂಡಿದ್ದಿಲ್ಲ. ಸೊ ಅದನ್ನು ಮಣ್ಣು ಹಾಕಿ ಬೇಷಾಗ ಮುಚ್ಚಿಬಿಟ್ಟಿದ್ರು ಅರ್ಧದಷ್ಟು. ಅದನ್ನು ಇವಾಗ ಪಿಕಾಸಿ ಸಲಿಕಿಲಿ ತೊಗೊಂಡು ತೆಗೆದು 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 ಅಲ್ಲಿ ಹಾಕ್ತೇನೆ. ನೋಡ್ಬೋದು ನೀವು, ಕೆಂಪು ಕಲರ್ ಆಗೈತಿ. ಆ ಕಡೆ ಹೋದಾಗ ನಿಮ್ಗೆ ತೋರಿಸ್ತೀನಿ ಅದನ್ನೇ. ಸ್ವಲ್ಪ ಸ್ವಲ್ಪ ಹರಿದೈತೆ, ಆದರೂ ಇರಲಿ, ಏನಾಗಲ್ಲ. ಇನ್ನೊಂದಿಷ್ಟು 10 ತಟ್ಟು ತರಬೇಕು. ಈ ಕಡೆಲ್ಲ ಟ್ಯಾಂಕಿಗೆಲ್ಲ ಹಾಕ್ಬೇಕು, ಮುಂದೆ ಮ್ಯಾಗ ಸ್ಲ್ಯಾಬಿಗೂ ಬರುತ್ತೆ. ಸೊ ಇನ್ನೊಂದು 15-20 ತಟ್ಟು ತರಬೇಕು. ಆ್ಯಂಡ್ ಯಾವ ಥರ ತಟ್ಟು ತೊಂಬರ್ರಿ ಅಂತ ಹೇಳ್ತೀನಪ್ಪ ಅಂದ್ರೆ, ಈ ಮೆಣಸಿನ್ಕಾಯಿ ತುಂಬ್ತಾರೆ ನೋಡ್ರಿ, ಆ ಥರ ತಟ್ಟು ತೊಂಬರ್ರಿ. ಅವ್ರದ್ದು ಕಡೆ ಇಸ್ಕೊಂಬರ್ರಿ ತಟ್ಟು, ಯಾಕಂದ್ರೆ ಅವ್ರದ್ದು ತಟ್ಟು ದೊಡ್ಡ ಇರ್ತಾವೆ, ಸ್ವಲ್ಪ ಕಮ್ಮಿ ರೇಟ್ ಇರ್ತಾವೆ. ಇವೆಲ್ಲ ನೋಡ್ರಿ, ಈ ಗೋಣಿ ಚೀಲ ಸಣ್ಣ ಜೋಳ, ಈ ಸಜ್ಜಿ ಇವೆಲ್ಲ ತುಂಬುವಂಥವು. ಇವು ಅಷ್ಟು ದೊಡ್ಡ ಇರಲ್ಲ, ಕಡಿಮೆ ಇರ್ತಾವೆ. ಮೆಣಸಿನ್ಕಾಯಿ ತುಂಬ ಇರುತ್ತೆ ನೋಡ್ರಿ, ಅದು ಸ್ವಲ್ಪ ದೊಡ್ಡ ಇರ್ತಾವೆ. ಸೊ ನೋಡಿ, ದೊಡ್ಡ ತೊಂಬರ್ರಿ. ಯಾವುದರಲ್ಲಿ ನಮ್ಗೇನು ಚಲೋ ಇರೋದೇನು ಬೇಡ, ಹರಿದಿದ್ರು ಚಿಂತಿಲ್ಲ, ಸ್ವಲ್ಪ ಕಮ್ಮಿ ರೇಟಿಗೆ ಇದ್ರು ಕೊಡ್ರಿ ಅಂತಂದು ಕಮ್ಮಿ ರೇಟಿನ ತೊಂಬರ್ರಿ, ನಡೀತೈತಿ. ನಾನು ಫಸ್ಟ್ ಬಡ ಬಡ ನೀರು ಹೊಡಿಂಬರ್ರಿ. ಟ್ಯಾಂಕಿ ಅಂತೂ ಈಗಾಗೈತಿ, ಈಗ ದಬಾಶ್ ನೀರು ಹೊಡಿಬೇಕು. ನಿನ್ನೆ ಹೊಡೆದಿಲ್ಲ ಸಾಯಂಕಾಲ. ಸೊ ಇವಾಗ ಹೊಡ್ಯಾಕೆ ಬಂದೀನಿ. ಇವತ್ತು ಮೂರು ಹೊತ್ತು ಕಂಟಿನ್ಯೂ ಬಿಡ್ಲಾರ್ದು ಹೊಡಿತೀನಿ, ಯಾಕಂದ್ರೆ ಇವತ್ತೇನು ಕೆಲಸ ಇಲ್ಲ. ಬರೀ ಆ ಕಡೆ ಸೈಡ್ ಮಣ್ಣು ಹಾಕ್ತಾರೆ, ಈ ಕಡೆ ಸೈಡ್ ಮಣ್ಣು ಹಾಕ್ತಾರೆ. ಸೊ ಇದಕ್ಕೆ ಬೇಸಿಗೆ ಇವಾಗ ನೀರು ಬಿಡು ಅಂತ ಹೇಳ್ಯಾರ. ಇದಕ್ಕೊಂತ ಈಗ ಅರ್ಧ ಗಂಟೆ ನೀರು ಬಿಡ್ಬೇಕು. ಇದೆಲ್ಲ ನೀರು ಹೊಡೆದ್ಮ್ಯಾಗ ಈ ಪೈಪೆಲ್ಲ ಹೊರಗೆ ತೆಗೆದು ಆ ಕಡೆ JCB ಮಣ್ಣು ಹಾಕ್ತಿರುತ್ತೆ, ಈ ಕಡೆ ನಾನು ನೀರು ಬಿಡ್ತಾ ಇರ್ತೀನಿ. ಸೊ ಎಮರ್ಜೆನ್ಸಿ ಅಂತೇಳಿ 2 ಬ್ಯಾರಲ್ ತುಂಬಿಸ್ಕೊಂಡ್ಬಿಟ್ಟಿನಿ ಇವಾಗ. ಮತ್ತು ಆಮೇಲೆ ಕರೆಂಟ್ ಪರೆಂಟ್ ಹೋತಪ್ಪ ಅಂದ್ರೆ ನಸೀಬ ನಮ್ಮದು ಅಷ್ಟು ಸರಿ ಇಲ್ಲ, ಅದಕ್ಕೆ ಇಲ್ಲಿ ನೀರು ಹೊಡೆಯೋದು ಮುಗಿದ ಮ್ಯಾಗ ನಿಮಗೆ ಮತ್ತೆ ಭೇಟಿ ಹಾಕಿನಿ. ಜಸ್ಟ್ ಇವಾಗ JCB ಬಂತ, ಮಣ್ಣು ಹಾಕತೈತೆ ಒಳಗೆ. ಸೊ ನೋಡ್ಬೋದು ನೀವು, ಸುಖಾಶ್ ಹಾಕಂತ ಹೇಳ್ತೈತಿ. ಎಲ್ಲ ಹಾಕತ್ತಾರ ನೋಡ್ರಿ. ಹಂಗೆ ಪೂರ ಈ ಕಡೆ ಎಲ್ಲ ಹಾಕ್ತಾರೆ. ಆ ಕಡೆ ಸೈಡ್ ಹಾಕಕ್ಕೆ ಜಾಗ ಇಲ್ಲ, ನೋಡ್ಬೇಕು ಏನಾಗತ್ತೆ ಅಂತೇಳಿ. ಸೊ ನೋಡೋಣ, ಇದೆಲ್ಲ ಹಾಕಲಿ, ಆಮೇಲೆ ಆ ಕಡೆ ಸೈಡ್ ಬಂದಾಗ ತೋರಿಸ್ತೇನೆ. ನೋಡ್ರಿ, ನಿಧಾನವಾಗಿ ಹಾಕತ್ತಾರ JCBಲಿ. ಸೊ ಸ್ವಲ್ಪ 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 ಹಿಂದೆ ಹೊಂಟಾರ. ಈ ಕಡೆ ಹಿಂದೆ ಹೋಗ್ಬೇಡ ಅಂತ ಏನಿ ನೋಡಿ ಏನು ಮಾಡ್ತಾರೆ ನೋಡ್ಬೇಕು. ಸೊ ಅವ್ರು ಹಿಂದೆ ಹೋಗಿ ಹಾಕಿದ್ರೆ ಸ್ವಲ್ಪ ತ್ರಾಸಾಗತ್ತೆ, ಯಾಕಂದ್ರೆ JCB ಆ ಕಡೆ ಸೈಡ್ ರೋಡು ಮತ್ತು ಅದು ಹದಗೆಡುತ್ತೆ. ಅವರು ನಿನ್ನೆ ರಿಪೇರಿ ಮಾಡೋಗ್ಯಾರ ಅದನ್ನೆಲ್ಲ, ಮತ್ತು ಡಾಂಬರ್ ಹಾಕೋದು ಅಷ್ಟೇ ಬಾಕಿ ಐತಿ. ಮತ್ತು ಅವ್ರು ಬೈದಾಡ್ತಾರೆ ನನ್ನ ಸುಳ್ಳ. ಸೊ ಅದ್ರ ಸಂಬಂಧ ಬೇಡ. ನೋಡೋಣ ಏನಾಗತ್ತೆ ಅಂತೇಳಿ. ಈ ಕಡೆ ಅಂತೂ ಹೋಗ್ಬಿಡಂದಿನಿ. ಸೊ ಈ ಕಡೆ ಕಲ್ಲೆಲ್ಲ ಆ ಕಡೆ ಸೈಡ್ ಡಬ್ಸಿನಿ. ಇವಾಗಂತೂ ಸುಖಾಸ ಹಾಕಂತ ಹೇಳೀನಿ, ಹಾಕತ್ತಾರ. ಹಾಕ್ಲಿ ಹಾಕ್ಲಿ. ನೋಡ್ರಿ, ದೊಡ್ಡ ಪುಟ್ಟಿಲೆ ನೋಡಿ ಈ ಥರ ಹಾಕತ್ತಾರ. ಸಣ್ಣ ಬಕೆಟ್ಲಿನೂ ಹಾಕತ್ತಾರ, ದೊಡ್ಡ ದೊಡ್ಡ ಬಕೆಟ್ಲಿನೂ ಹಾಕತ್ತಾರ. ಸ್ಲೋ ಆಗಿ ನೋಡ್ಕೊಂಡು ಈ ಥರ ಡಂಪ್ ಮಾಡಿಬಿಡ್ತಾರೆ. ಆಮೇಲೆ ಅದನ್ನು ಸಣ್ಣ ಬಕೆಟಲ್ಲಿ ಆ ಕಡೆ ದಬ್ತಾರೆ. ಸೊ ಈ ಥರ ಆ ಕಡೆ ಈ ಕಾಲಮ್ ಈ ಕಾಲಮಿಗೆ ಹಂಗೆ ಹಾಕ್ಬೋದು ಅನ್ಸುತ್ತೆ. ಅದು ಸ್ಲೋ ಆಗಿ ನೋಡ್ಕೊಂಡು ನೋಡ್ಕೊಂಡು ಮಾಡತ್ತಾರ. ಹೇಳಕ್ಕೆ ಬರಲ್ಲ, ಒಮ್ಮೊಮ್ಮೆ ನೆದುರು ಚೆಕ್ಕಾಗಿ ಟಚ್ ಆತಪ್ಪ ಅಂದ್ರೂ ಭಾಳ ದೊಡ್ಡ ಹೊಡೆದು ಬೀಳ್ತೈತಿ. ಆದರೂ ತುಂಬ ಮುತುವರ್ಜಿ ತೊಗೊಂಡು ಮಾಡತ್ತಾರ. ಸ್ವಲ್ಪ ಉಸುಗು ಗಿಸುಗೆಲ್ಲ ಹೋಗೈತಿ ಅದು. ಮತ್ತು JCB ಅಡ್ಡಾಡ್ತಂತ ತಿಳ್ಕೊಂಬಿಡ್ಬೇಕು ನೀವು, ಅಲ್ಲಿ ಆದಷ್ಟೆಲ್ಲ ಹೋಗೇ ಬಿಟ್ಟಿರ್ತೈತಿ. ಸೊ ಆದಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕತ್ತಾರ, ಹಾಕಲಿ. ಮತ್ತು ನಿಮಗೆ ಆಮೇಲೆ ಮತ್ತೆ ಅಪ್ಡೇಟ್ ಮಾಡ್ತೀನಿ ಆಗೈತೆ ಅಂಥೇಳಿ. ನೋಡ್ರಿ, ಇಷ್ಟ ಕೊಂಡಾಗೈತಿ ಮಣ್ಣು ಹಾಕೋದು. ಇಲ್ಲೊಂದು ಮಣ್ಣು ಹಾಕೋ ಮುಂದೆ ಸಣ್ಣದೊಂದು ಹಾವು ಬಂತು. ಸೊ ಆ ಹಾವನ್ನ ಹಿಡಿದು ಆ ಕಡೆ ಹೋಗ್ಯಾಕಂತೇಳಿ ಒಬ್ಬರ ಹಾವು ಸಂರಕ್ಷಕರನ್ನು ಕರೆಸೀವಿ. ನೋಡೋಣ ಎಲ್ಲೈತಿ. ಒಂದು ಕಟ್ಟ ಹಾವು ಇದ್ದಂಗೆ ಇದ್ದಂಗೆ ಐತದ, ತೋರಿಸ್ತೀನಿ ತಡ್ರಿ ನಿಮ್ಗೆ. ಹಾಂ, ಆಯ್ತು ನೋಡೋಣ ಅಲ್ಲಿ. ಯಪ್ಪ, ಯಾರಣ್ಣ ಅದ?
ಇದು ಕ್ರೇಟ್ ಅದ ಇದು.
ಅಣ್ಣ?
ಇದು ಕಾಮನ್ ಕ್ರೇಟ್ ಅನ್ನ ಇದು.
ಅಂದ್ರಣ್ಣ, ಅಂದ್ರೆ ಇದು ಐತಣ್ಣ ಅದು?
ವಿಷ ಇರ್ತೈತಿ ಇದು.
ಐತೆ ಅಣ್ಣ. ಏ, ಮತ್ತು ಕೈಲಿ ಹಿಡಿಯಕ್ಕೆ ಹೋಗ್ಬಿಡೋಣ ಅಣ್ಣ.
<coughs>
ಒಂದೇ ಐತಿಲ್ಲ ಅಣ್ಣ ಅದು?
ಹಾಂ, ಒಂದೇ ಐತಿ. ಒಂದು ಸಣ್ಣ ಕಟ್ಟಿಗೆ ಕಟ್ಟಿಗೆ ತೊಗೊಂಡು.
ಕಟ್ಟಿಗೆ ಅಣ್ಣ? ಅದು ಮುಳ್ಳು ಐತಣ್ಣ.
ಮುಳ್ಳ ಅದನ್ನ.
ಚಿನ್ನದೊಂದು
ಅದನ್ನ ಚಿನ್ನತ್ತ.
ಚಿನ್ನದೊಂದು.
ಯಾವ ನಮಗೂ ಯಾರು ಕೇಳ್ರಿ.
ಹೌದಾ?
ಹ್ಞೂ.
ಹಾ, ಐತಿಲ್ರಿ ಇಲ್ಲಿ.
ಇವು
ಐತಿಲ್ಲಿ.
ಆಯ್ತು, ನಾವು ಬಾರ ವಾಯ್ಸ್ ಸಿಗುತ್ತೆ.
ಎಲ್ಲೋ
ಮ್ಯಾಗಿನ ತಕೋ.
ಬಂತ್ರಿ, ಬರ್ತ ಮ್ಯಾಕ್ ಬರ್ತ ತಡ್ರಿ.
ಅಣ್ಣ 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 ಅಣ್ಣ, ಹುಷಾರು.
ಚಂಡ ಅಲ್ಲೇ ಐತೆ ನೋಡಿಲ್ಲ.
ಈ ಅಣ್ಣ ಅಣ್ಣ ಅಣ್ಣ, ಕಾಮನ್ ಉಲ್ಫ್ ಅಂದ್ರಣ್ಣ?
ಕಾಮನ್ ಉಲ್ಫ್ ಅದು ನಾನ್ ವೆನಮಸ್ ಅನ್ನೋದು.
ನಾನ್ ವೆನಮಸ್.
ಹಾಂ, ಕಾಮನ್ ಕ್ರೇಟ್ ಅನ್ನೋ ಇದು, ಇದು ವೆನಮಸ್ ಅನ್ನೋ ಇದು.
ಬೋ ಇನ್ನೊಂದು ಆಯ್ತು.
ಇದು ಎರಡು ಲೇಯರ್ ಬರ್ತೈತೆ ನೋಡೋಣ ಇಲ್ಲಿ.
ಹ್ಞೂ ಹ್ಞೂ.
ಇದು ಎರಡು ಲೇಯರ್ ಇತ್ತಂದ್ರೆ ಕಾಮನ್ ಕ್ರೇಟ್ ಅನ್ನೋ ಇದು.
ಇದು ಮರಿ ಅಣ್ಣ ಇದು?
ಕಾಜಿಂ ಬರ್ತೈತೆ.
ಇದು ಹಾಂ, ಇದು ಇಷ್ಟ ಬರ್ತೈತೆ ಅಣ್ಣ.
ಹಾವು ಎಷ್ಟು ಬರುತ್ತೆ?
ಅವ ಎಷ್ಟು ಬರ್ತಾವಣ್ಣ?
ಇದು ಒಂದೇ ಐತೆ ಅಂತೇಳಿ ಇನ್ನೊಂದು ಎರಡು ಮೂರು ಇರ್ಬೋದು ಅನ್ಸುತ್ತಣ್ಣ.
ಒಂದೇ ಒಂದೇ ಬರ್ತೈತೆ.
ಅಣ್ಣ ಹುಷಾರು ಅಣ್ಣ.
ಅವ್ರು ಮಾರ್ಕೊಂತಾರಲ್ಲ ಅವ್ರು ಕೊಟ್ರ.
ಏ, ಹಂಗೆ ಹೇಗೆ ಬರಂಗಿಲ್ಲ ಅಣ್ಣ.
ಯಾ ಹಿಡಿದು ಹೆಂಗೆ ಅಣ್ಣ ಇದು ತಲೆ ಹೊರಗೆ ಬಿತ್ತಂದ್ರೆ ಓಡಬೇಕು ಓಡೋದು ಈಗ ಮಳೆ.
ಹೌದಾ?
ಅಲ್ಲಿ ನೋಡ, ಕಡಿತಂದ್ರೆ ಮುಗಿದ ಹೋಗ್ತಾನ ಸ್ಪಾಟ್ ಅದ. ಒನ್ ಅದ ಇದು ಕಟ್ಟಾವಂತ ಅದ ಅಣ್ಣ ಇದು.
ಇದು ಭಾಳ ಡೇಂಜರ್ ಅಣ್ಣ ಇದು. ಹಾಂ, ಕಟ್ಟಾವು ಅಂತಾರೆ ಅದನ್ನು.
ಹಾಂ ಹಾಂ, ನಾಗರಾವ್ಕಿನ ಸ್ಟ್ರಾಂಗ್ ಇಲ್ಲ ಅಣ್ಣ ಇದು?
ನಾಗರಾವ್ಕಿಂತ ಸ್ಟ್ರಾಂಗ್ ಅಣ್ಣ.
ನಮ್ಮ ಮುಳ್ಳಣ್ಣ ಹೇಳಿದ್ ನಮಗೆ ನಾಗರಾವ್ಕಿನ ಸ್ಟ್ರಾಂಗ್ ಅಣ್ಣ ಇದು. 4 ಪಟ್ಟು 5 ಪಟ್ಟು ಸ್ಟ್ರಾಂಗ್ ಇದು ನಾಗರಾವ್ಕಿನ.
ಹೆಂಗ್ ತಡಿದ್ರಿ ಈಗ ಇದನ್ನ?
ನಾಗರಾವ್ಕಿಂತ 5 ಪಟ್ಟು ಜಾಸ್ತಿನೇ ಇದೆ.
5 ಪಟ್ಟು ಜಾಸ್ತಿ ರೀ. ನಾಗರಾವ್ ಕೊಡೋದು ಇನ್ನೂ ಟೈಮ್ ಇರುತ್ತೆ, ಇದಕ್ಕೆ ಟೈಮ್ ಇರಂಗಿಲ್ಲ ಇದಕ್ಕೆ.
ಹೌದಾ?
ಇದು ನೋಡುದು ಕೂಡ ಅನ್ಕೊಂಡು ಹಾಕೊಂಡ ನನಗದ.
ನಾನು ನೋಡಿದ ತಕ್ಷಣ ಅಂದೆ ನಾ ಕಟ್ಟಾವದ ಅಂತೇಳಿ. ಅಣ್ಣ ಬೂಚಿಲ್ಲ ಅದಕ್ಕೆ.
ಏ ಐತಿ.
ಐತಾ?
ಏ ಇಡ ಶಂಕ್ರ.
ಏ
ಅಣ್ಣ, ಪ್ಲಾಸ್ಟಿಕ್ ಉಂಟು.
ಇತ್ತ ಹೊರ ಬಿಡ್ತೀನಿ ಅಣ್ಣ ಪೂರ ಎತ್ತಿ.
ಬೇಟಿಗೆ ದಬ್ಬ, ಬೇಟಿಗೆ ದಬ್ಬ, ಏ ಬೇಟಿಗೆ ದಬ್ಬಿಡು ಮೊದಲ.
ಅಣ್ಣ ನಾ ಹೊರ ಹಾಕ್ಬಿಡೋಣ
ತಡ ತಡ.
ಭಾಳ ಅಣ್ಣ. ನಾ ಮತ್ತೆ
ಇನ್ನೊಂದು ಕೊಡಂಗಿಲ್ಲ.
ಹಾ ಚಪ್ಪಪ್ಪ.
ಚೀಲ ಕೊಡ್ರಲ್ಲ.
ಹಾಂ
ಏನು ಚೀಲ ಗಿಲ ಏನು?
ಏನಣ್ಣ?
ಹಾಳೆ ಹಾಳೆ ಐತಲ್ಲ, ಅದ್ರಾಗ ಹಾಕಕ್ಕೆ ಬರಂಗಿಲ್ಲ ರೀ.
ಹಾಳೆ ಹಾಳೆ ಅರೆ ಒಳಗೆ ಹಾಳೆ ಇದ್ದಂಗೆ ಐತೆ ನೋಡ್ರಿ ಸೋಮರ್ರಿ. ಸಡ್ನ್ಯಾಗ ಸಡ್ನ್ಯಾಗ
మాస్టర్ తిట్టాటి మామ ట్రాక్టర్ పని పోయింది ತಂద. మాస్టర్ ఇప్పుడు గోవాంటి చెప్పిండే చెప్పు తీసుకో. మా రేపు
ಏನ್ ಧೈರ್ಯ ಮಾಡಿರಿ ಗುರು ನೀವು.
ಹಿಡ್ದ ಬಿಟ್ಟಿಲ್ಲ ಅಣ್ಣ. ವಿಷಕಾರಿ ಹಾವ ಅಣ್ಣ ಅದ.
ಹಾಂ, ಕ್ರೇಟ್ ಅನ್ನೋದು ಇದು ಕಾಮನ್ ಕ್ರೇಟ್ ಅಂತ.
ಅಲ್ಲ, ಇದ್ರೊಳಗೆ ಹಿಂಗೈತೆ ಮಕ ಮುಂದಕ್ಕೆ ಮಾಡಿ ಬಿಡಾಕ್ ಬರ್ಲಲ್ಲ ಆ ಬಾಟ್ಲಿ ಒಳಗೆ.
ಹೌದಾ? ಈಗ ಬಿಡ್ಬೋದಣ್ಣ, ಇದು ಕೆಳಗೆ ಬೇಕಾದ್ರೆ ಬಿಡ್ಬೋದು ಅವನು ಬಾಟ್ಲಿ ಒಳಗೆ ಹಾಕಿ.
ಏ, ಯಾಕಡೆ ಹೋಗ್ಬಿಡ್ತೈತಿ ಬಿಡ್ರಿ ಮತ್ತ.
ಹಾಂ, ಇಲ್ಲ ಅಷ್ಟು ಸ್ಪೀಡ್ ಹೋಗಂಗಿಲ್ಲ ಅಣ್ಣ.
ಅರೆ
ಸಣ್ಣ ಸಣ್ಣ ತೊಗೊಂಬರ್ರಿ, ಅದು ಬೇಡ್ರಿ, ದೊಡ್ಡದಾಕೈತೆ ಅದು.
ಅದು ಅದು ಅದು
ಅಂತೂ ಅಣ್ಣಾರ ಹಿಡಿದ್ರ ಹಾವು ವನಮಸ್ಸೆ ಕಟ್ಟಾವಲ್ಲ ಅಣ್ಣದ. ಇದ್ರಾಗ ಕಾಮನ್ ಉಲ್ಫ್ ಬರುತ್ತೆ ಅಣ್ಣದ.
ಕಾಮನ್ ಉಲ್ಫ್ ಬರ್ತಾನೆ, ಅದು ನಾನ್ ವೆನಮಸ್.
ಕಾಮನ್ ಕ್ರೇಟ್ ಇದೆ. ಕಾಮನ್ ಉಲ್ಫ್ ಬೇರೆ, ಕಾಮನ್ ಕ್ರೇಟ್ ಬೇರೆ. ಕ್ರೇಟ್. ಓಕೆ, ಜಸ್ಟ್ ಇವಾಗ ಬಂದೆ. ಆಗಲ್ಲಿ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ. 12-1ರ ತನಕ ಕೂಡ ಈ ಥರದ JCBದು ವರ್ಕ್ ಆತು. ಒಂಚೂರು JCBದು ಟಚ್ ಆಗಿ ಒಂಚೂರು ಕ್ರ್ಯಾಕ್ ಆಗೈತಿ. ಅದಕ್ಕೆ ಒಂಚೂರು ನಾವು ಏನು ಮಾಡ್ಬೇಕು ನೋಡ್ಕೊಂಡು ಕೇಳ್ಕೊಬೇಕು ಮೇಸ್ತ್ರಿ ಅವ್ರನ್ನ. ಏನಾಗತ್ತ ಸ್ವಲ್ಪ ತೆಗೆದು ಸ್ವಲ್ಪ ಕಟ್ಕೋಬೇಕನ ಅಥವಾ ಮಾಲ್ ಹಾಕಿ ಮುಚ್ಚಿಬಿಡೋಣ, ಏನು ಮಾಡೋಣ ನೋಡೋಣ. ಸೊ ಅದೇನು ಅಳಗಾಡತ್ತಿಲ್ಲ ಅಷ್ಟೊಂದು. ಸೊ ಲೈಟಾಗಿ ಇದಾಗೈತೆ ಅಷ್ಟೇ. ಬೇಕಾದ್ರೆ ತೋರಿಸ್ತೀನಿ ತಡ್ರಿ. ನೋಡ್ರಿ, ಇಲ್ಲಿ ಒಂದು ಚೂರು ಇಟ್ಟು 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 ಕ್ರ್ಯಾಕ್ ಆಗೈತಿ. ನೋಡ್ಬೋದು ನೀವು ಎಷ್ಟು ಕ್ರ್ಯಾಕ್ ಆಗೈತಿ. ಸೊ ನೋಡ್ಕೋಬೇಕಂದ್ರೆ ಆ ಕಡೆ ಸೈಡನ್ನು ಸ್ವಲ್ಪ ಸಿಮೆಂಟ್ ಕಿದ್ದೈತೆ ಅಷ್ಟೆ. ಬಟ್ ಇದೇನು ಅಲ್ಗಾಡತ್ತಿಲ್ಲ, ಗಟ್ಟ ಐತಿ. ನೋಡ್ಬೇಕು ಏನಂತಾರೆ ಅಂತೇಳಿ. ಈ ಕಡೆ ಇಷ್ಟ್ಕೊಂಡ ಹಾಕ್ಯಾರ ಮಣ್ಣು. ಇದು ನಾಳೆ ಒಂದು ಇಬ್ಬರು ಮೂರು ಜನ ಲೇಬರ್ಸ್ ಕರೆಸಿ ಸರಿಕಿಲ್ಲಿ ಆ ಕಡೆ ದಬ್ಬಿಸ್ಬಿಡ್ತಾರೆ, ಪೂರಾ ಲೆವೆಲ್ ಮಾಡ್ಕೊಂಬಿಡ್ತಾರೆ. ಬಿಟ್ಟು ಮತ್ತು ಲೆವೆಲ್ ಮಾಡ್ಕೊಂಡಾಗ ಒಂದು 2-3 ಟ್ಯಾಂಕರ್ ನೀರು ಹಾಕ್ಬೇಕು. ಇರಲಿ. ಸೊ ಇವಾಗಂತೂ ಇಷ್ಟ ಆಗೈತಿ. ಸೊ ಆಗಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಸುಸ್ತಾಗಿತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನೊಂದು ಚೂರು ಇಷ್ಟು ಉಳ್ದತ್ರಿ ಇನ್ನೂ ಮಣ್ಣು. ಇನ್ನೇನು ಮಾಡ್ತಾ ನೋಡ್ಬೇಕು. ಹಾಕೋದಾದ್ರೆ ಲೇಬರ್ಸ್ ಇಲ್ಲೇ ಎಷ್ಟು ಸದ್ಯನೋ ಅಷ್ಟು ಹಾಕ್ಸೋದು, ಉಳ್ದದ್ದು ಬಿಟ್ಬಿಡೋದು. ಗರ್ಸ್ ಹಾಕ್ಸಕ್ಕೆ ಬಂದಿರ್ತಾರಲ್ಲ, ಆವಾಗ ಇದನ್ನು ಕುಂಪಿ ಮಾಡಿ ಆ ಕಡೆ ಎಲ್ರ ಒಡ್ಡಿಗಾರ ಅಥವಾ ಎಲ್ಲರ ಸರಿಸ್ಬಿಟ್ರೆ ಮುಗ್ದೋಗ್ಬಿಡ್ತೈತಿ ಇದು. ಒಂದು ಇದು 2-3 ದಿನ ಬೆಶ್ ನೀರು ಉಣಿಸಿ ಅದಾದ ಮ್ಯಾಗ ಗರ್ಸ್ ಹಾಕ್ಸ್ಬೇಕು. ಸೊ ಜಸ್ಟ್ ಇವಾಗ ಇಲ್ಲಿ ಒಂದು ನೀರು ಹಾಕೀನಿ, ಇಲ್ಲಿ ನೀರು ಬಿಡತ್ತೀನಿ ಇಲ್ಲಿ. ಸೊ ಇದೆಲ್ಲ ನೋಡ್ರಿ, ಇಲ್ಲಿ ನೀರೆಲ್ಲ ಒಳಗೆ ಹೋಗ್ಲಿ ಅಂತ ಬಿಟ್ಟೀನಿ. ಸೊ ನೀರು ಹೊಂಟೈತೆ ಒಳಗೆ. ಆ ಕಡೆ ಆ ಕಡೆ ಆ ಕಡೆ ಒಂದು ನಾಲ್ಕೈದು ಕಡೆ ಒಂದು 10-15 ನಿಮಿಷ ಬಿಟ್ಬಿಡ್ತೀನಿ, ನೀರೆಲ್ಲ ಹೋಗುತ್ತೆ. ಒಂದು ಅರ್ಧ ತಾಸು ಬಿಟ್ಟರು ಇನ್ನೂ ಬೆಸ್ಟ್. ಬೆಳಗ್ಗೆ ಒಂದು ಸಲ ಬಂದು ಇನ್ನೊಂದು ಅರ್ಧ ತಾಸು ಬಿಟ್ಬಿಟ್ಟಪ್ಪ ಅಂದ್ರೆ ಪೂರ ಕೆಳಗೆ ಹೋಗ್ಬಿಡುತ್ತೆ. ಸೊ ನಾಳೆಗೆ ನೋಡು, ಮೆಟ್ಲ ಮಾಡ್ಕೊಂಡ್ರೆ ಮೆಟ್ಲ ಮಾಡ್ಕೊತಾರೆ, ಏನು ಮಾಡ್ತಾರೆ ನೋಡೋಣ ನಾಳೆಗೆ ಏನಾಗುತ್ತೆ ಅಂತೇಳಿ. ಸದ್ಯಕ್ಕಂತೂ ಇಷ್ಟ ಐತಿ. ಓಕೆ, ಜಸ್ಟ್ ಇವಾಗೆಲ್ಲ ನೀರು ಹೊಡೆದೆಲ್ಲ ಮುಗಿಸಿದೆ. ಇದು ನೀರು ತುಂಬಿಸೋದು ಮುಗಿಸಿದೆ. ಅವರು ನೀರು ಸಣ್ಣ ಸಣ್ಣ ಇದೊಂದು ಸಣ್ಣ ಉಸುಕು ಸಣ್ಣ ನಾಳೆಗೆ ಕಾಲಮ್ ಗಿಲಮ್ ಹಾಕ್ಬೇಕಲ್ಲ ಸ್ವಲ್ಪ. ಸೊ ಅದ್ರ ಸಂಬಂಧ ಸಾಣಿಸ್ಲಿ ಅಷ್ಟು ಸುರು ಸುರು ಸಾಣಿಸ್ಬೇಕು ಅವ್ರು. ನಾಳೆ ಇತ್ತಾಗ ಸಲಿಗೆಲಿ ಹಾಕ್ಸೋನು, ಏನಾಗತ್ತೆ ನೋಡೋಣ. ನಾಳೆ ಎಷ್ಟು ಜನ ಬರ್ತಾರೆ ನೋಡ್ಕೊಂಡು ಇದು ಮಾಡೋಣ. ನಾಳೆ ಹೊಳ್ಯಾಲೂರಿಗೆ ಹೋಗ್ಬೇಕಂತ ಐತಿ, ಹೋದ್ರೆ ಹೋಗ್ಬೇಕು ನೋಡ್ಬೇಕು. ಯಾಕಂದ್ರೆ ಅಲ್ಲೇ ಕಟ್ಟಿಗೆ ಸಿಗುತ್ತೆ ಬಗಲ ಮಾಡ್ಕೊಳಕ್ಕೆ. ಸೊ ನೋಡೋಣಂತ, ದಾಂಡೇಲಿಗಾರ ಹೋಗ್ಬೇಕು, ಇಲ್ಲಾಂದ್ರೆ ಹೊಳ್ಯಾಲೂರು. ಮತ್ತು ಎಲ್ಲಿ ಸಿಗುತ್ತೆ ನೋಡೋಣ, ಎಲ್ಲಿ ಚಲೋ ಸಿಗುತ್ತೆ ಅಲ್ಲಿ ನೋಡಿ ತರ್ಬೇಕು. ಸೊ ಇಷ್ಟು ಇವತ್ತಿಗೆ ಇಷ್ಟು. ಇವತ್ತು ಮನೆಗೆ ಹಾವು ಬಂತ, ಹಾವು ಹಿಡ್ಕೊಂಡು ಹೊರಗೆ ಹೋಗ್ಸಿದ್ವಿ. ಒಬ್ಬರು ಸ್ನೇಕ್ ರೆಸ್ಕ್ಯೂ ಅವ್ರು ಬಂದಿದ್ರು, ಅವರು ತೊಗೊಂಡೋಗಿ ಅಲ್ಲಿ ಗುಡ್ದಾಗ ಅಥವಾ ಫಾರೆಸ್ಟ್ನ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರು ಹಿಡ್ಕೊಂಡು ಹೋದ್ರೆ ಇನ್ನು. ಸೊ ಇಷ್ಟು ಅವತ್ತಂದ್ರೆ ಇಷ್ಟ ಕೆಲಸ ಆತ. ಎಲ್ಲಿ ನೋಡೋಣ ಏನಾಗತ್ತೆ ನಾಳೆಗೆ ಅಂಥೇಳಿ. ಓಕೆ, ಇವತ್ತಿಗೆ ಇಷ್ಟ ವಿಡಿಯೋ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲ ಖಂಡಿತ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಕ್ಕೆ ನಿಮ್ಮ ಮುಂದೆ ನೋಡಿದಾಗ ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.